ಜೀವ ಇಲ್ಲಿ, ನಗುತೈತೆ ದೈವ ಅಲ್ಲೇ. ಮಾನವನ ಬದುಕಿಗೆ ಭದ್ರ ಬುನಾದಿ ಯಾವ್ದಾದ್ರು ಇದ್ರೆ ಅದು ಯಾವುದು ಅಂದ್ರೆ ಅದು ನಂಬಿಕೆ. ನಂಬಿಕೆ ಇಟ್ಕೋಬೇಕು ನಾವು. ಬಹಳ ಜನ ಮೊಬೈಲ್ ಸ್ಟೇಟಸ್ ಹಾಕ್ತಾರೆ, ಯಾರನ್ನೂ ನಂಬೇಡ್ರಿ, ನಂಬುದ್ರೆ ನೋವು ಜಾಸ್ತಿ, ಯಾರನ್ನೂ ಜಾಸ್ತಿ ನಂಬೋಕ್ ಹೋಗ್ಬೇಡಿ ಅಂತ. ನಮ್ದರ ಜೀವನ ಹೆಂಗಪ್ಪ ಮಾಡೋದು? ಯಾರನ್ನೂ ನಂಬದೆ ಹೆಂಗಪ್ಪ ಬದುಕೋದು ನಾವು? ಉಳೋ ಭೂಮಿ ನಂಬೆ ಬದುಕ್ತಾವನೆ ರೈತ. ಬೆಳೆದ ಬೆಳೆಗೆ ಬೆಲೆ ಇಲ್ಲ, ಹಾಕದ ಬೆಳೆ ಸರಿಯಾಗಿ ಆಯ್ತಿಲ್ಲ. ಹಂಗಿದ್ರು ಯಾವ ಥರ ಕೃಷಿ ಬಿಟ್ಬಿಟ್ಟು ಅವ್ರ ರೈತರು. ಇದ್ರಲ್ಲಿ ಅದ್ರಲ್ಲಿ ಬೇರೆ ಸಂಕಟ. ಈಗ ರೈತರ ಮಕ್ಳಿಗೆ ಹೆಣ್ಣು ಕೊಡೋಲ್ರಿ ಅವರು. ಅದ್ರೊಳಗೂ ಆ ನೋವೊಳಗೂ ಬೆಳೀತಾನೆ ರೈತ. ನಂಬಿಕೆ ಕಳ್ಕೊಂಡಿಲ್ಲ ಅವನು ಭೂಮಿ ತಾಯಿ ಮೇಲೆ. ಯಾಕೆ ಬೆಳಿಬೇಕು, ಅದೇ ದುಡ್ಡಿಗೆ ಕಾಸು ಕೊಟ್ರೆ ಮಳವಳ್ಳಿ ಅಂಗಡಿಲಿ ಸಿಗ್ತದೆ ಅಂತ ತಡವು ಅವನು ತಂದು ಮಡಿಕೊಬಿಟ್ರೆ ಇನ್ ಜಗತ್ತಿಗೆ ಅನ್ನ ಎಲ್ಲಿ? ಎತ್ತ ತಾಯಿ ಮಕ್ಕಳು ಸಾಕ್ತಾಳೆ. ಅಯ್ಯೋ ಈ ಮಕ್ಕಳು ಸಾಕ್ತಾವನಿ, ಇವೇನ್ ನಾನು ನೋಡ್ಕೊಂಡವೋ ಇಲ್ವೋ, ಇವಕ್ಕೆ ಯಾಕೆ ಅನ್ನ ಹಾಕ್ಬೇಕು ನಾನು ಅಂತ ಅವಳು ಅನ್ಕೊಬಿಟ್ರೆ, ನಾನು ನೋಡ್ಕೋದಿಲ್ವೇನೋ ಇವರು, ನಾನು ಯಾಕೆ ಸಾಕ್ಬೇಕು ಅಂತ ತಾಯಿ ಅನ್ಕೊಂಬಿಟ್ರೆ, ನಂಬಿಕೆ ಕಳ್ಕೊಂಡ್ರೆ ಜೀವನ ಎಲ್ಲಿ? ಅದಕ್ಕೆ ಯಾವತ್ತು ಮನುಷ್ಯ ನಂಬಿಕೆಯನ್ನು ಕಳ್ಕೋಬಾರ್ದು. ಆ ನಂಬಿಕೆ ಕಳ್ಕೊಂಡು ದಿನವೇ ಆಯ್ತು, ನಂಬಿಕೆ ಕಳ್ಕೊಂಡ್ ದಿನವೇ ಭಗವಂತ ನಮ್ಮ ಜೊತೆಗಿಲ್ಲ ಅಂತ. ಏನ್ ಸ್ವಾಮಾರು ಹಿಂಗ ಅವರೆಲ್ಲಪ್ಪ ಎಲ್ರು ಅವರು. ಅವರೇ ಕಳ ಮುದ್ಗು ಹಿಂಗಾಡಾರಪ್ಪ. ಕೂತ್ಕೋ, ಆಯ್ತು, ಕೂತ್ಕೋ ಕೂತ್ಕೋ. ನಂಬಿಕೆ ಪರಮೋಚ್ಚ ಗುರಿ ಜೀವನದಲ್ಲಿ. ನಾವು ದೈವ, ಜೀವನ, ಬದುಕು, ಸಂತೋಷ ಇವೆಲ್ಲದ್ರ ಮೇಲೆ ನಂಬಿಕೆ. ಯಾರೋ ಒಂದು ಹಳ್ಳಿನಲ್ಲಿ ಗಟ್ಟಿಕೊಪ್ಪಲ ಅಂತ ಗ್ರಾಮದಲ್ಲಿ ಒಬ್ರು ಶಾಸ್ತ್ರ ಹೇಳ್ತಿದ್ರು, ಪಂಡಿತರು ಬಹಳ ಚೆನ್ನಾಗಿ ಹೇಳ್ತಿದ್ರು. ಇಡೀ ಮಳವಳ್ಳಿ ತಾಲೂಕೆಲ್ಲ ಬಹಳ ಫೇಮಸ್ಸು ಶಾಸ್ತ್ರ ಹೇಳೋದ್ರಲ್ಲಿ. ಚೆನ್ನಾಗಿ ಹೇಳ್ತಾರಲ್ಲ ಅಂತ ಎಲ್ಲ ಸುತ್ತಮುತ್ತಲೂರೆಲ್ಲ ಬರೋರು, ಮದ್ದೂರು ಕಡೆಯಿಂದ ಬರೋರು, ಕೊಳ್ಳೆಗಾಲ ಕಡೆಯಿಂದ ಬರೋರು, ಮಂಡ್ಯದ ಕಡೆಯಿಂದ ಬರೋರು. ಏ ಶಾಸ್ತ್ರ ಚೆನ್ನಾಗಿ ಗಟ್ಟಿಕೊಪ್ಪಲ ಇನ್ನೋರು ಸರಿ ಇನ್ನೋರು. ಇಡೀ ಊರವರು ಪರಗಿಲ್ಲ, ನಮ್ಮೂರು ಗುರುಗಳು ಶಾಸ್ತ್ರ ಚೆನ್ನಾಗಿ ಹೇಳ್ತಾರೆ ಅಂತ ಊರವ್ರಿಗೂ ಅಭಿಮಾನ. ಇಡೀ ಊರವರೆಲ್ಲ ಅವ್ರು ಕಂಡ್ರೆ ಬಹಳ ಗೌರವ. ಆದ್ರೆ ಹಣೆ ಬರ ಏನು ಅಂದ್ರೆ, ಆ ಗುರುಗಳ ಮನೆ ಪಕ್ಕ ಒಂದು ಹುಡುಗ ಇದ್ದ, ಒಂದು 22-23 ವರ್ಷದವನು. ಅವನಿಗೆ ಮಾತ್ರ ಈ ವೈನ್ ಕಂಡ್ರೆ ಆಗೋಲ್ತು, ಹೊಟ್ಟೆ ಕಿಚ್ಚು ಅವನಿಗೆ. ರೋಡಲ್ಲಿ ಹೋಯ್ತಾ ಇರುವ ಸ್ವಾಮಿಗಳು ಕೂತ್ಕ ಶಾಸ್ತ್ರ ಹೇಳ್ತಿರ್ರು, ಜನ ಕೂತಿರ್ರು. ಇವನು ಅನ್ನುವ, ಸ್ವಾಮಿಗಳೇ ಹೆಂಗೋ ಒಳ್ಳೆ ದುಡ್ಡು ಆಯ್ತು ಅಂದ್ ಮಾಡ್ಕೊಳ್ಳಿ, ಮಳಿಲ್ಲ ಬೆಳಿಲ್ಲ, ನೀನು ಮಾತ್ರ ಸೂಪರ್ ಮಾಡ್ತೀಯ ಕಣೆ ವಾರವ, ನನಗೋಸಿ ಕಲ್ಸ್ಕೊಡು ಅನ್ನೋದು ಅವನು. ಸೊ ಸುಮ್ಮನೆ ಹೋಗಪ್ಪ, ಹಂಗೆಲ್ಲ ಮಾತಾಡಬೇಡ ಅನ್ನೋರು ಅವರು. ಇವನು ಮಾತ್ರ ಒಯ್ತಿರುವ, ಗದೆ ತಾಕೋ ಹೊಲ್ ತಾಕೋ ತೋಡ್ತಾಕೋ ಒಯ್ತಿರುವ. ಸ್ವಾಮಿಗಳೇ ತೋಡ್ತಾಕೋ ಹೋಯ್ತಾವನಿ, ಆಯ್ತು ಹೋಗು ಅನ್ನೋರು. ಅಲ್ಲ ಅದು ಯಾರೋ ಅಂದ್ರು ನೆನ್ನೆ ದಿವಸ ತೋಡ್ತವೇಡ್ ಚಿರತೆ ನೋಡಿದೆ ಅಂತ ಪಂಚಾಂಗದಲ್ಲಿ ಕಂಡವ್ ನೋಡಿ ಹನುಮ ಅವರು.
ಸುಮ್ಮನೆ ಹೋಗಯ್ಯ, ಪಂಚಾಂಗದಲ್ಲಿ ಚಿರತೆ ಕಂಡವಯ್ಯ ಅನ್ನೋರು ಅವರು. ಒಟ್ಟಿನಲ್ಲಿ ಊರವ್ರಿಗೆಲ್ಲ ಸ್ವಾಮಿಗಳು ಕಂಡ್ರೆ ಭಯ, ಆ ಪೂಜಾರಪ್ಪನಿಗೆ ಇವನ್ ಕಂಡ್ರೆ ಭಯ. ಏನಾರು ಅಂತಾನೆ ಕಣಪ್ಪ, ರೋಡಲ್ಲಿ ಸುಮ್ಮನೆ ಹೋಗೋಲ್ಲ ಅವನು ಅಂತ. ಒಂದ್ ದಿವಸ ಶ್ರಾವಣ ಶನಿವಾರ, ಎಲ್ಲ ಊರೆಲ್ಲ ಶ್ರಾವಣ ಮಾಡ್ತಾವ್ರೆ, ತಿಮ್ಮಪ್ಪನ ಸೇವೆ. ಇವನು ಸ್ನಾನಗಿನ ಮಾಡ್ಕೊಂಡು ಬಿಳಿ ಬಟ್ಟೆ ಹಾಕೊಂಡು ಒಣಲ್ ಮೇಲೆ ಮೂರ್ ನಾಮ ಹಾಕೊಂಡು ಬಂದ. ಅವತ್ತೇನೋ ಯಾರು ಬಂದಿಲ್ಲ, ಗುರುಗಳು ಕೂತ್ಕೊಂಡು ಏನೋ ಓದ್ತಾ ಇದ್ರು. ನಮಸ್ಕಾರ ಬುದ್ಧಿ ಅಂದ. ಏನೋ ಅಂದ್ರು. ಹೇಳ್ತೀನಿ ರೀ ಅಂತ ಕೆಳಗೆ ಕೂತ್ಕೊಂಡ. ಕೈ ಮುಗಿದ್ಬಿಟ್ಟು ಅಂದ, ಗುರುಗಳೇ ಸ್ವಲ್ಪ ನಿಮ್ ಪಾದ ಕೊಡಿ ಅಂದ. ಯಾಕೆ ಅಂದ್ರು. ಸ್ವಾಮಿ ಹಂಗಲ್ಲ ಅನ್ಬೇಡಿ, ನೀವು ದೊಡ್ಡೋರು. ಎಲ್ಲಿ ಅಂದ್ರು. ಪಾದ ಮುಂದಕ್ಕಿಟ್ರು, ಎರಡು ಕಾಲನ್ನು ಬಿಗ ಹಿಡ್ಕೊಬಿಟ್ಟ. ಬುದ್ಧಿ ಕ್ಷಮಿಸ್ಬಿಡಿ, ನಾನು ಅವಿವೇಕಿ ಸ್ವಾಮಿ, ಅವಿವೇಕಿ ನಾನು. ನೀವ್ಯಾರು, ನೀವೆಂಥವ್ರು, ನಿಮ್ಮ ಜ್ಞಾನ ಏನು ಅಂತ ನನಗೆ ಅರ್ಥ ಆಗದೆ ಹೋಯ್ತು ಸ್ವಾಮಿ. ಈಗ ಒಂದು 4 ದಿನದಲ್ಲಿ ನಮ್ಮ ನೆಂಟರ ಮದುವೆ ಮದ್ದೂರ್ಗೆ ಹೋಗಿವ್ನಿ, ಆ ಚಿತ್ರದಲ್ಲೆಲ್ಲ ನಿಮ್ಮದೇ ಸುದ್ದಿ, ಏನು ಚೆನ್ನಾಗಿ ಹೇಳ್ತಾರೆ ಶಾಸ್ತ್ರ ಅಂತ. ಅವತ್ತು ಮಾದಪ್ಪನ ಬೆಟ್ಟಕ್ಕೆ ಹೋಗಿವ್ನಿ, ಅಲ್ಲೂ ನಿಮ್ಮದೇ ಸುದ್ದಿ. ಅವತ್ತೊಂದಿನ ಮಂಡ್ಯ ಮಾರ್ಕೆಟ್ಗೆ ಹೋಗಿವ್ನಿ, ಅಲ್ಲೂ ನಿಮ್ಮದೇ ಸುದ್ದಿ. ನಾನು ಗೊತ್ತಿಲ್ಲದೆಯ ನಿಮ್ಮ ಆಡ್ಕೊಬಿಟ್ಟೆ ಕಣಪ್ಪ ಇಷ್ಟು ತಿಂಗಂಟ. ಇದುವರೆಗೂ ನನ್ನಿಂದ ಏನಾರ ನಿಮ್ಮ ಮನ್ಸಿಗೆ ನೋವಾಗಿದ್ರೆ ನನ್ನ ತಪ್ಪ ನೀನು ಒಟ್ಕ ಹಾಕೊಂಡು ನನ್ಗೆ ಆಶೀರ್ವಾದ ಮಾಡಪ್ಪ ಅಂದ. ಗುರುಗಳು ಅನ್ಕೊಂಡ್ರು, ಎಲ್ಲೋ ಸರಿ ಯಾರೋ ಉಗಿದವ್ರೆ ಬೋದವ್ರೆ, ಒಳ್ಳೆ ಬುದ್ಧಿ ಕಲ್ತಾವ್ ನಿನ್ ಮೇಲೆ ಆಯ್ತು ಹೋಗೋ, ಆಯ್ತು ಹೇಳಪ್ಪ, ಹೇಳು ಹೇಳು, ಒಳ್ಳೇದು. ತಪ್ಪು ಮಾಡೋದಲ್ಲ ಕಣೋ ಮುಖ್ಯ, ತಪ್ಪು ತಿಳ್ಕೊಂಡು ಪ್ರಾಯಶ್ಚಿತ್ತ ಪಡ್ಬೇಕು. ಹೋಗು, ದೇವ್ರು ಒಳ್ಳೇದು ಮಾಡ್ಲಿ, ನಾನು ಅವೆಲ್ಲ ಮನಸ್ಸಲ್ಲಿ ಇಟ್ಕೊಂಡಿಲ್ಲ, ಹೋಗಪ್ಪ ಅಂದ್ರು. ಆಯ್ತು ಸ್ವಾಮಿ, ಹೆಂಗೂ ಬರೋದು ಬಂದೀವಿ ನಾನು ಚುರೀರಿ ಅಂದ್ಬಿಟ್ಟು ಜೋಬಿಂದ ಎರಡಕ್ಕೆ ತೆಗ್ದ. ಎರಡಕ್ಕೆ ಅವತ್ತಿನ ಕಾಲದಲ್ಲೇ 100 ರೂಪಾಯಿ ನೋಟ್ ಇಟ್ಬಿಟ್ಟ ಮೇಲೆ. 10 ರೂಪಾಯಿ ಇಡೋದೇ ಕಷ್ಟ. ಏನೋ ಅಂದ್ರು. ಒಂದ್ ಮಾತು ಶಾಸ್ತ್ರ ಕೇಳ್ಬಿಡ್ತೀನಿ ಅಂದ. ಅವ್ರು ಅನ್ಕೊಂಡ್ರು ಎಲ್ಲ ಹೆಣ್ಗಿಣ್ ನೋಡ್ಕೊ ಬಂದವನ್ ಲಗ್ನ ಕೇಳೋಕ್ ಬಂದವನೇ ಅಂತ. ಕೇಳಾಯ್ತು ಅಂದ್ರು. ಆಮೇಲೆ ಗುರುಗಳೇ ತಪ್ಪು ತಿಳ್ಕೊಬೇಡಿ ಒಂದು ಮಾತು, ಏನು, ನಾನು ಒಂದೇ ಪ್ರಶ್ನೆ ಕೇಳೋದು, ನೀವು ಒಂದೇ ಉತ್ತರ ಕೊಡ್ಬೇಕು ಅಂತ. ಕೊಡ್ತೀನಿ ಹೇಳೋ, ಅದೇನು ದೊಡ್ಡ ವಿಚಾರವೇ. ಆಮೇಲೆ ಆಗುದಿಲ್ಲ ಅಂದ್ಬಿಟ್ಟಿರಿ ಅಂದ. ಅದೇಕಾಗುದಿಲ್ಲ ನಾನೇ, ನೀ ಕುಂತುರ್ದೆ ಶಾಸ್ತ್ರ ಕೇಳೋಕೆ, ನಾ ಕುಂತುರ್ದೆ ಶಾಸ್ತ್ರ ಹೇಳೋಕೆ, ಕೇಳು ಅಂದ್ರು. ಗ್ಯಾರಂಟಿಯಾ? ಗ್ಯಾರಂಟಿ. ನಾನು ಪೂಜೆ ಮಾಡೋ ಆಂಜನೇಯ ನಾನು ಶಾಸ್ತ್ರ ಹೇಳ್ತೀನಿ ಹೇಳು ಅಂದ್ರು. ಏನು ಇಲ್ಲ ಸ್ವಾಮಿ, ನಮ್ಮ ಮಧ್ಯಾಹ್ನಕ್ಕೆ ಏನು ಊಟ ಮಾಡೋನು ಅಂತ ಸ್ವಲ್ಪ ಪಂಚಾಂಗ ನೋಡಿ ಹೇಳಿ ಅಂದ. ಅವ್ರೇನಾ ಅಂದ್ರು. ಅದೇ ಮಧ್ಯಾಹ್ನಕ್ಕೆ ನಾನು ಏನು ಊಟ ಮಾಡ್ತೀನಿ ಅಂತ ಸ್ವಲ್ಪ ಪಂಚಾಂಗದಲ್ಲಿ ನೋಡಿ ಹೇಳಿ ಅಂದ. ಏಯ್, ನೀ ಮಧ್ಯಾಹ್ನಕ್ಕೆ ಏನು ಊಟ ಮಾಡ್ತೀನಿ ಅಂತ ಪಂಚಾಂಗದಲ್ಲಿ ಹೆಂಗೋ ಗೊತ್ತಾದದು ಅಂದ್ರು. ಆ ಹೇಳ್ತಿರ್ಕನ್ ಹೇಳಿ ಸ್ವಾಮಿ, ಮೊನ್ನೆ ಅದಾರೋ ಬೆಂಗಳೂರವ್ರು ಬಂದಿದ್ದಾಗ ಅವ್ರಿಗೆ ಇನ್ನು 3 ತಿಂಗಳಾದ್ಮೇಲೆ ಒಳ್ಳೇದಾಯ್ತದ ಹೋಗಿ ಅಂತಿದ್ರಿ. 3 ತಿಂಗಳಾದ್ಮೇಲೆ ಒಳ್ಳೇದಾಗೋದು ಗೊತ್ತಾಯ್ತದೆ, ಮಧ್ಯಾಹ್ನ ಕುಣದ್ ಗೊತ್ತಾಗ್ವಲ್ತಪ್ಪ ಹೇಳು ಅಂದ ಅವನು. ಏ ಇಲ್ದರು ತರಲೆ ಎಲ್ಲ ಮಾಡಬೇಡ ನೀನು, ತರಲೆ ಗಿರ್ಲೆ ಏನಿಲ್ಲ ಇಲ್ಲಿ, ದುಡ್ಡು ಮಡಗಿವ್ನಿ ಶಾಸ್ತ್ರ ಹೇಳು ಅಂದ ಅವನು.
ಹೇಳಕ್ಕಾಗಲ್ಲ. ಹೇಳಕ್ಕಾಗಲ್ಲ ಅಂದ್ರೆ ಮೊದ್ಲು ಹೇಳ್ಬೇಕಾಗಿತ್ತು ನೀನು 100 ರೂಪಾಯಿ ಮಡಗೋಕ್ ಮುಂಚೆ. 100 ರೂಪಾಯಿ ಮಡಗ್ದಾಗ ಅಲ್ಲಿ ಕಿಸ್ಕ ಕೂತಿದ್ದೆ, ಈಗ ಆಗೋದಿಲ್ಲ ಅಂದ್ರೆ ನಾ ಬಿಡು ಮಗ ಅಲ್ಲ ಹೇಳು ಅಂದ ಅವನು. ಥೂ, ಒಳ್ಳೆ ಸವಾಸ್ ಬತ್ತಲ್ಲಪ್ಪ, ಎಲ್ಲ ಬುದ್ಧಿ ಕಲ್ತವನೆ ಅಂತ ತಿಳ್ಕೊಬಿಟ್ನಲ್ಲಪ್ಪ ಇವನ್ನ, ತರಲೆ ಮಾಡೋಕ್ ಬಂದವನು ಇವನು. ಆಯ್ತು ಬಿಡು, ನಿಂತ 100 ರೂಪಾಯಿ ಮಾಡಿಸ್ಕೊಂಡು ತಪ್ಪಾಯ್ತು, ಹೇಳೋಕ್ಕಾಗಲ್ಲ ಈಗ, ಹಂಗೆಲ್ಲ ಹೇಳೋಕ್ಕಾಗಲ್ಲ. ನೀನು ಊಟ ಮಾಡೋದು, ಅವೆಲ್ಲ ಓಡಾಡೋದು, ತಿರುಗಾಡೋದು ಅವೆಲ್ಲ ಹೇಳೋಕ್ಕಾಗಲ್ಲ ನಾನು, ಏನು ಮಾಡೋದು ಈಗ ಅಂದರು. ಅದಕ್ಕೆ ಅವನಂದ, ಆಯ್ತು ಬಿಡಿ ಪಾಪ, ನೀವು ದೊಡ್ಡವರು, ನಾನು ಯಾರಿಗೂ ಹೇಳೋದಿಲ್ಲ, ಒಯ್ತೀನಿ, 100 ರೂಪಾಯಿನ ಜೊತೆಗೆ 900 ರೂಪಾಯಿ ಸೇರಿಸ್ಕೊಡು ಒಯ್ತೀನಿ ಅಂದ. ಅವರು ಸರಿಯಾದ ಮಗ ಅವನು, ಶಾಸ್ತ್ರ ಕೇಳೋಕೆ ಬಂದವನು ಅನ್ಕಂಡ್ರೆ 1000 ಹೊಡಕ್ ಹೋಗಿ ಬಂದವನಂತವು. ಎಲ್ಲಪ್ಪ ತರನು 1,000 ಒಂದು ತಿಂಗಳೆಲ್ಲ ಶಾಸ್ತ್ರ ಹೇಳೋದು ಸಿಗೋದಿಲ್ವಲ್ಲಪ್ಪ. ಯೋ ದುಡ್ಡಿಲ್ಲ ಕಣೋ, ಇಲ್ಲ ಅಂದ್ರೆ ಶಾಸ್ತ್ರ ಹೇಳು, ಇಲ್ಲ 1,000 ರೂಪಾಯಿ ಕೊಡು, ಇಲ್ಲ ಸತ್ವಾಲು ಬಾಯ್ ಬಡ್ಕೊಬಿಡ್ತೀನಿ ಈಗ, ಊರು ಜನ ಸೇರ್ಕೋಬೇಕಿಲ್ಲ ಈಗ, ದುಡ್ಡು ಮಡಗಿಸ್ಕೊಂಡು ನೀನು ಯಾಕೆ ಹೇಳ್ತಾ ಇಲ್ಲ ಅಂತ ಅವನು. ಒಳ್ಳೆ ಸವಾಸ ಬತ್ತಲ್ಲ. ಅವ್ರು ಯೋಚನೆ ಮಾಡಿದ್ರು. ಯೋಚನೆ ಮಾಡಿಬಿಟ್ಟು ಏನಾರ ಹೇಳ್ ಕಳಿಸ್ಬಿಡ್ದೆ ಒಳ್ಳೇದು ಅಂತ ಅವ್ರ ಧೈರ್ಯ ತಗೊಂಡೇ ಬಿಟ್ರು. 100 ರೂಪಾಯಿ ಉಳ್ಕೊಂಡಂಗೂ ಆಯ್ತು, ಅವನು ಎದ್ದು ಹೋಯ್ತಾನೆ ಅಂತ. ಅವರು ಇವನ್ನೇ ನೋಡಿದ್ರು, ಬಿಳಿ ಬಟ್ಟೆ ಎಲ್ಲ ಹಾಕವನೆ, ಹಣೆ ಮೇಲೆ ನಾಮ ಹಾಕವನೆ ಅಂದಮೇಲೆ ಇವತ್ತು ಶ್ರಾವಣ ಶನಿವಾರ, ನಮ್ಮ ಕಡೆಲ್ಲ ರೈತರು ಶ್ರಾವಣ ಶನಿವಾರ ಮಾಡ್ತಾರೆ. ಏನ್ ಮಾಡ್ತಾರೆ ಅಡುಗೆ? ಅನ್ನ, ಸಾಂಬಾರು, ಮುದ್ದೆ, ಪ್ರಧಾನವಾಗಿ ಪಾಯಸ ಮಾಡ್ತಾರೆ. ಇವ್ರು ಮಲ್ಲು ಮಾಡಿರ್ತಾರೆ. ಅಂದ್ಬಿಟ್ಟು, ಏ ಏನಿಲ್ಲ ಕಣೋ, ನೀನು ಮಧ್ಯಾಹ್ನಕ್ಕೆ ಹೊಟ್ಟೆ ತುಂಬ ಪಾಯಸ ಕುಡಿತೀಯ ಅಂದ್ರು. ಕರೆಕ್ಟಾಗಿ ಹೇಳ್ಬಿಟ್ಟಲ್ಲಪ್ಪೋ, ಒಂಚೂರು ಚೀಟಿ ಬರ್ಕೊಟ್ಬಿಡು ಇರ್ಲಿ ಅಂದ ಅವನು. ಇವಯ್ಯ ದಡ್ಡನಂಗೆ ಬರ್ದು ಕೊಟ್ಬಿಡಕನೆ ಆ ಚೀಟಿ. ಚೀಟಿ ಇಸ್ಕೊಂಡ, ಯಾಕೆ ಬರ್ಸ್ಕೊಂಡೆ ಗೊತ್ತಾಯ್ದ ಅಂದ. ಯಾಕೆ? ದಾಖಲೆಗಿರ್ಲಿ ಅಂತ. ಯಾಕೆ? ಪಾಯಸ ಯಾವ ನನ್ನ ಮಗ ಕುಡ್ದಾನ ಇವತ್ತು? ನಾನು 10,000 ಕೊಟ್ಟರು ಸಣ್ಣ ಪಾಯಸ ಕುಡ್ದಿಲ್ಲ, ನೋಡೇ ಬಿಡ್ತೀನಿ ಇವತ್ತು. ನೀನು ಸುಳ್ಳು ಹೇಳ್ಕ ಸುಳ್ಳು ಹೇಳ್ಕ ನಿಂತಿದ್ಯಾ ಊರ್ ಸುತ್ತ ನೀನು? ಯಾವನ್ ಹೇಳ್ದವನು ನಮ್ಮಲ್ಲಿ ನಮ್ಮವ್ವ ಎಲ್ಲ ಹೋಗೋಳೆ, ನಾ ಸುಮ್ಮನೆ ನೀನು ಯಾಮಾರ್ಸೋಕೆ ಸ್ನಾನ ಮಾಡ್ಕ ಬಿಳಿ ಬಟ್ಟೆ ಹಾಕ ಬಂದಿರೋದು ನಾನು. ಪಾಯಸನೂ ಇಲ್ಲ ನೀರು ಇಲ್ಲ, ಸಂದ ಗಂಟ ನೋಡ್ಕ ಇವತ್ತು ನಿನ್ಗೆ ಆಚಾರವ. ಸಂಜೆ 5 ಗಂಟೆ ಗಂಟ ಎಲ್ಲಾರು ತಿರ್ಗಾಡ್ತಿದ್ ಬರ್ತೀನಿ, ಹೆಂಗೂ ಚೀಟಿ ಬರ್ಕೊಟ್ಟಿದ್ದಿ, ದಾಖಲೆ ಇಲ್ಲೇ ಅದೇ, ಊರ ಯಜಮಾನ್ರೆಲ್ಲರೂ ದೇವಸ್ಥಾನದಾಗ ಸೇರಿಸ್ತೀನಿ. ಪೂಜಾರಪ್ಪನಂತ 100 ರೂಪಾಯಿ ಕಿತ್ಕೊಂಡು ಸುಳ್ಳು ಶಾಸ್ತ್ರ ಹೇಳವನೇ, ಅವ್ನು ಹೇಳ್ದಂಗೆ ನಮ್ಮ ಮಧ್ಯಾಹ್ನ ಪಾಯಸ ಕುಡ್ದಿಲ್ಲ ಅಂದಮೇಲೆ ಅವ್ನು ಹೇಳ್ದ ಮಾತು ಸುಳ್ಳಾಗದೆ, ಅದಕ್ಕೆ ನೀವೇನ್ ಮಾಡಿ ಅಂದ್ರೆ ನಮ್ಮೂರಿಗೆ 10,000 ರೂಪಾಯಿ ದಂಡ ಕಟ್ಸಿ ಅಂತ ಗ್ಯಾರಂಟಿ ಕಟ್ಟಿಸ್ತೀನಿ ಅಂದ. ಅವ್ರು ಅಯ್ಯೋ ಆಚಾರವೇ, 100 ರೂಪಾಯಿನ ಹಾಸ್ಕೋಗಿ 1,000ಕ್ಕೆ ಮಿತ್ತು ಬತ್ತು, 1,000 ಕೊಟ್ಬಿಟ್ಟಿದ್ರು ಆಗುದಲ್ಲಪ್ಪ, ಯಾಕೋ 10,000 ಹೋಗುವಂಗದೆ ಸಂಜೆ ಹೊತ್ತಿಗೆ. ಅವರಂದ್ರು, ನೋಡಪ್ಪ, ನನ್ನ ಧರ್ಮ ನನ್ನ ಕರ್ತವ್ಯ ಅಂತ ಏನೋ ಭಗವಂತ ನಮ್ಕ ಮಾಡ್ತಾವನಿ ಕಣಪ್ಪ, ನಾನು ಯಾರ ಮೇಲೆ ನಂಬಿಕೆ ಇಟ್ಟಿಲ್ಲ, ಹನುಮಂತನ ದಿನಾ ಪೂಜೆ ಮಾಡ್ತೀನಿ, ಆಂಜನೇಯ ಮಾರುತಿ. ಏನೋ ಇವತ್ತು ನೀನ್ ಬಂದು ಕೂತ್ಕೊಂಡೆ, ನಾನು ಹೇಳ್ಬಿಟ್ಟೆ, ಈಗ ಸಂಜೆ ಹೊತ್ತಿಗೆ ದಂಡ ಕಟ್ಸ್ತೀನಿ ಅಂತ ನೀನು ಹೇಳ್ತಾ ಇದ್ದಿ. ನನ್ನ ಹಣೆಲೇನಾದ್ರು ದಂಡ ಕಟ್ಟೋದು ಬರ್ದಿದ್ರೆ ಕಟ್ತೀನಿ ಹೋಗು ಕಂದ. ಆದ್ರೆ ಒಂದು ಮಾತು, ನೀನು ನಿನ್ನ ಮೇಲೆ ನಂಬಿಕೆ ಇಟ್ಕೊಂಡು ಶಾಸ್ತ್ರ ಕೇಳದೆ, ನಾನು ಹನುಮನ ಮೇಲೆ ನಂಬಿಕೆ ಇಟ್ಕ ಶಾಸ್ತ್ರ ಹೇಳ್ದೆ. ಅವನೇನಾದ್ರೂ ರಾಮದೂತ ಇದ್ರೆ, ಆಂಜನೇಯ ಇದ್ರೆ ನನ್ನ ಮಾನ ಉಳಿಸ್ತಾನೆ ಹೋಗು ಅಂದ ಅವನು. ಏ ಆಂಜನೇಯ ಬಂದಾನೆ, ಅವನಿಗೂ ಹಾಕ್ಸ್ತೀನಿ ದಂಡವ ಅಂದ ಅವನು. ಆಯ್ತು ಹಾಕ್ಸು. ಆ ಪೂಜಾರಪ್ಪ ಒಳಕ್ ಹೋದ, ಇವನ್ ರೋಡಲ್ಲಿ ಹೋಯ್ತಾ ಇದ್ದ. ಆ ಮೂರನೇ ಮನೆ ಅವ್ರ ದೊಡ್ಡಪ್ಪನ ಮನೆ. ಬಾ ಮಗ ಊಟ ಮಾಡು ಅಂದ. ದೊಡ್ಡಪ್ಪ ಏನ್ ಮಾಡ್ಸಿದ್ದಿ ದೊಡ್ಡಪ್ಪ ಅಂದ. ಏ ಪಾಯಸ ಮಾಡಿ ಬಾ ಕುಡಿ ಅಂದ. ಅಯ್ಯಯ್ಯ ಇವತ್ತು 5,000 ಕೊಟ್ರು ಕುಡಿಯೋಲೆ ಅಂದ ಅವನು. ಯಾಕ್ಲ ಮಗ ಅಂದ. ಅವಯ್ಯ ಶಾಸ್ತ್ರ ಹೇಳವನೇ ಮಧ್ಯಾಹ್ನ ಪಾಯಸ ಕುಡಿತಿ ಅಂತ, ಅದಕ್ಕೆ ಇವತ್ತು ಸಂದ್ಗಂಟು ಕುಡಿದಿಲ್ಲ ನಾನು ಅಂದ. ಆಯ್ತು ಹೋಗಪ್ಪ. ಇನ್ನೊಂದು ಸ್ವಲ್ಪ ದೂರ ಹೋದ, ಅಲ್ಲೊಬ್ಬ ಸ್ನೇಹಿತನ ಮನೆ. ಅವನು ಬಾಗುರು ಊಟ ಮಾಡು ಅಂದ. ಈಗೆಲ್ಲ ಅದೊಂದು ಸ್ಟೈಲು, ಬಾಗುರು ಟೀ ಕುಡಿ, ಬಾಗುರು ಊಟ ಮಾಡು ಅಂತ. ಅವನು ಇಲ್ಲ ಇಲ್ಲ, ನಾನು ಏನ್ ಮಾಡಿದಿರ ಅಡುಗೆ? ಪಾಯಸ ಮಾಡಿವಿ. ಅಯ್ಯಯ್ಯೋ ಪಾಯಸ, ಅಯ್ಯೋ ನಮ್ಮ ದೊಡ್ಡಪ್ಪನೂ ಅದಕ್ಕೆ ಕರೆದ, ನೀನು ಹಂಗೆ ಕರೀತಿ ಅಂದಮೇಲೆ ಏನೋ ಪೂಜಾರಪ್ಪ ಮಾಟ ಕೂಟ ಮಾಡ್ಬಿಟ್ಟವನೆ. ನಾನು ಊರೊಳಗೆ ಇರೋದು ಬೇಡ ಅಂತ ಹಿಂಗೆ ಹೈವೇ ಇತ್ತಲ್ಲ, ಹೈವೇ ಮಳವಳ್ಳಿ ಮಂಡ್ಯ ಹೈವೇ, ಅಲ್ಲೊಂದು ದೊಡ್ಡ ಆಲ್ ಮರಿತ್ತು. ಓದುತ್ತೆ ಮರ ಹತ್ ಕೂತ್ಕೊಬಿಟ್ಟ, ಸಣ್ಣ ಗಂಟೆ ಇಲ್ಲೇ ಕೂತಿದ್ದೋಮ ನೋಡೇ ಬಿಡಮ್ಮ ಅಂತ. ಅವತ್ತಿನ ಕಾಲದ ದಂಡನ ಮಾರಮ್ಮನ ಜಾತ್ರೆ ನಡೀತಿತ್ತು. ಮಂಡ್ಯದ ಕಡೆಯಿಂದ ಯಾರೋ ಗಾಡಿ ಕಟ್ಕೊ ಬಂದಿದ್ರು. ಜಾತ್ರೆ ಮುಗಿಸ್ಕೊಂಡು ಹೋಯ್ತಿದ್ರು. 12 ಗಂಟೆ ಬಿಸಿಲು, ದನ ನಗರ್ತಿದ್ದು. ಆ ವಯಸ್ಸಾದ ನಂದಲೇ ಮಗ ನೋಡ್ಲ, ದನ ನೊದ್ಲೆ ಸುರಿಸ್ತಾವೆ, ನಗರ್ತಾವ್ ಕಲ ಬುಡ್ಲ, ಆ ಮರದ್ನೇಳ್ ಚೆನ್ನಾಗದ್ ನೋಡು ಅಂದ್ರು. ಇವನ್ ಕೂತಿದ್ ಮರ್ತಕ್ಕೆ ತನ್ನ ಗಾಡಿ ಬಿಟ್ರು ಅವ್ರುವೆ. ಕಟಾಕ್ಲ ದನ ಅವನ್ಗಳಗ ನೀರ್ ಕುಡಿಸ್ಲಾ, ಒಂದ್ ನೆಳ್ ಚೆನ್ನಾಗದಕ್ಕ ಮಗ ಇಲ್ಲಿ ಕೂತಿದ್ದಮ್ಮ ಒಂದ್ ಗಂಟೆ ಅಂದ ಒಬ್ಬ. ಒಬ್ಬ ಅಂದ, ಅಣ್ಣ ಹೆಂಗೂ ಕೂತ್ಕತ್ತೀವಿ, ಅಡ್ಗೆ ಮಾಡ್ಬಿಟ್ಟು ಊಟ ಮಾಡ್ಕೋಮ ಅಂದ. ಅಪ್ಪ ಅಡ್ಗೆ ಮಾಡ್ತಾ ಕೂತ್ಕೊಂಡ್ರೆ ಮಳೆ ನೀ ಕಾಲ, ಮಳೆ ಬಂದ್ಬಿಟ್ರೆ ಮಾಡಮ್ಮ, ಅಡ್ಗೆ ಮಾಡೋದು ಲೇಟ್ ಆಯ್ತದೆ ಬೇಡ. ಇವನ್ ಬಕ್ಕ ನೋಡ್ದೆ, ಅವ್ರ್ಯಾರು ಹಿಂಗ್ ಬಂದವರೆಲ್ಲ ಇಲ್ಲಿ ಗಾಡಿ ಬಿಡ್ತಾವ್ರೆ ಅಂತ ನೋಡ್ದ ಮೇಲೆ ಕೂತ್ಕೊಂಡು. ಅವ್ನು ಕೂತ್ರದ್ದು ಇವ್ರು ನೋಡ್ಲಿಲ್ಲ, ಇವ್ರು ಇರುದು ಅವ್ನು ನೋಡ್ದ. ಒಬ್ಬ ಅಂದ, ಅಣ್ಣ ಅಡುಗೆ ಏನ್ ಮಾಡೋದು ಬೇಡ, ಲೇಟ್ ಆಯ್ತದೆ, ಬೆಲ್ಲವೆಲ್ಲ ಪಾಯಸ ಕಾಯಿಸ್ಮೆ ಅಂದ ಅವನು. ಯಾವಾಗ ಪಾಯಸ ಅಂದ್ರು ಮಲ್ಲಾಗ್ರು ಬಂದಂಗೆ ಆಗೋಯ್ತು ಇವನಿಗೆ. ಆಳ ಪಾಯಸ ಇಂಚರ ಹುಡಿಕ ಬತ್ತಾದಲ್ಲಪ್ಪ ಇದು ಯಾಕೋ ಕಾಣೆ, ಹೆಂಗಾರ ಮಾಡ್ಕ ಕೂಡು ಸಾಯ್ಲಿ ಅವರು, ನಾನ್ಯಾಕೆ ಮಾತಾಡ್ಸಾನೆ ಅಂತ. ಪಾಯಸ ಮಾಡಿದ್ರು, ಎಲ್ಲ ತಟ್ಟಿಗೆ ಹಿಂಗೆ ಹಾಕಬೇಕು ಅಂತ ನಿಂತ್ಕೊಂಡ್ರು. ಅಷ್ಟಲ್ಲಿ ದೂರದಲ್ಲಿ ಕುದುರೆ ಶಬ್ದ ಕೇಳಿಸ್ತು, ಲಟ್ಗ ಬಡ್ಗ ಅಂತ. ಅವತ್ತಿನ ಕಾಲದಲ್ಲಿ ಕಳ್ಳರು ಗುಂಪು ಕಟ್ಕೊಂಡು ಕುದುರೆಲಿ ಬತ್ತಿದ್ರಂತೆ. ಒಬ್ಬ ಮುದುಕಪ್ಪ ಕೇಳಿಸ್ಕೊಂಡು ಹೇಳ್ದ, ಮಗ ಯಾರೋ ಕಳ್ಳರು ಬತ್ತವ್ರ ಕಲ, ಲೇ ಕಟ್ಲ ಗಾಡಿಯ ಕಟ್ರಲ್ಲ. ಗಾಡಿ ಕಟ್ಟಿದ್ರು, ಎಲ್ಲ ತುಂಬ್ಕೊಂಡ್ರು. ಪಾಯಸದ ತಪ್ಲೆ ಬಿಸಿ ಮುಟ್ಟಕ್ಕಾಗೋಲ್ತು. ಒಬ್ಬ ಅಂದ, ಅಣ್ಣ ಬಿಸಿ ಕಣಣ್ಣ ಅಂದ. ಅಯ್ಯೋ ಆ ತಪ್ಲೆ ಮನೆ ಹಾಳಾಗ ಬಿಡು, ಅದಾಗಿ ಬಾದಾಗೆ ಅಂದ. ಆ ಪಾಯಸದ ತಪ್ಲೆ ಒಂದು ಬಿಟ್ಬಿಟ್ಟು ಹೊಂಟೋದ್ರೆಲ್ಲ.
ಕಳ್ಳರು ಬಂದು ನೋಡ್ತಾರೆ, ಯಾರೂ ಇಲ್ಲ, ಕದೀಕೇನು ಸಿಗ್ಲಿಲ್ಲ. ಅವ್ರಿಗೂ ಭಾಳ ಬೇಜಾರಾಗೋಯ್ತು ಕಳ್ಳರಿಗೆ. ಬೇಜಾರಲ್ವಾ, ಕದಿಮೆ ಅಂದ್ರೆ ಬಂದು ಸಿಗ್ಲಿಲ್ವಲ್ಲ, ತಪ್ಸ್ಕೊಂಡ್ರಲ್ಲ. ಒಬ್ಬ ಅಂದ, ಥೋ ಕದೀಕಂತೂ ಏನು ಸಿಕ್ಲಿಲ್ಲ, ಅದೇನು ನೋಡಲ್ ತಪ್ಪಲೆ ಅಂದ. ಒಬ್ಬ ಪೈಸಾ ಅಂದ. ಪೈಸಾನ ಹಂಗಾರೆ ಅದನ್ನೇ ಕುಡ್ದ್ಬಿಟ್ಟು ಬಿಡು ಅಂದ. ಏ ಹುಷಾರು, ಕಳ್ಳರು ಕುಡ್ದ್ಬಿಟ್ಟು ಸತ್ತೋಲಿ ಅಂತ ಪಾಯಸ ಮಾಡವ್ರೆ, ಎಲ್ಲನೂ ತುಂಬ್ಕೊಂಡು ಅದೊಂದು ಯಾಕೆ ಬಿಟ್ಬಿಟ್ಟು ಹೋಗಿದ್ದಾರೆ ಹೇಳು, ಒಳಗೆ ವಿಷ ಹಾಕ್ಬಿಟ್ಟು ಹೋಗವ್ರೆ, ಕುಡಿಬಾರ್ದು ಅಂದ ಅವನು. ಇನ್ನೊಬ್ಬ ಅಂದ, ನಿಜ ಕಣ, ಕಳ್ಳರು ಕುಡು ಸತ್ತೋಲಿ ಅಂತ ಪೈಸೆ ತಪ್ಪಲೆ ಅಲ್ಲಿ ಬಿಟ್ಟ ಮೇಲೆ ಕಳ್ಳರು ಕುಡ್ದಾರ ಇಲ್ವಾ ನೀನ್ ನೋಡ್ಕೊಂಡು ಆಮೇಲೆ ಬಾ ಅಂತ ಒಬ್ಬನೆಲ್ಲೋ ಮೆಳೆ ಒಳಗೆ ಕುಣ್ಸಿರ್ತಾರೆ ನೋಡು ಅಂದ. ಸುತ್ತ ಹುಡಿಕ ಬರ್ತಾರೆ, ಯಾರು ಇಲ್ಲ. ಮ್ಯಾಕ್ ನೋಡ್ರಿ ಇವನ್ ಕೂತವನೆ. ಲೇ ಇಳಿ ಕೆಳಕ್ಕೆ ಅಂದ್ರು. ನಾನು ಇಳಿದಿಲ್ಲ ಅಂದ. ತಗೋ ಕಲ್ಲ ಅಂದ್ರು. ಬೆಲ್ಲಿಗಿಳ್ದ ಏನಣ್ಣ ಅಂದ. ಕುಡಿ ಪಾಯಸುವ ಅಂದ್ರು. ಪಾಯಸ ಕುಡಿ, ಟೈಮ್ ಎಷ್ಟು ಅಂದ. 2 ಗಂಟೆ ಅಂದ ಒಬ್ಬ. ನೀವೇನೋ ನಿಮ್ಮ ಮನ್ಕನಾಗುರ ಸರಿಯಾಗಿ ಅವ್ನು ಬರ್ದಂಗೆ ಬಂದಿದ್ದೀರಿ, ಯಾರು? ನಮ್ಮೂರ್ ಪೂಜಾರಪ್ಪ, ಅವನು ನೀವು ಸೇರ್ಕೊಂಡೇ ಕೆಲಸ ಮಾಡಿದ್ದೀರಾ ಅಂದ ಒಬ್ಬ. ಅಣೋ ಹಂಗಲ್ಲ ಕರಣ, ಅವ್ನು ಶಾಸ್ತ್ರ ಆಗ್ಬಿಟ್ಟು ಲೇ ಇವೆಲ್ಲ ಬೇಕಾಗಿಲ್ಲ, ಕುಡಿ ಪಾಯಸುವ ಅಂತ ಒಬ್ಬ. ನಾನು ಕುಡಿದಿಲ್ಲ ಅಂದ. ಅವನೇನು ಕೇಳಿ ಕೆಡಿಕ ಉಯಿರ್ಲ ಅಂದ್ರು. ನಾಲ್ಕಾಳ ಕೆಡಿಕೊಂಡು ಊದ್ರು ಊದ್ರು ಊದ್ರು, ಅರ್ಧ ತಪ್ಪಲೆ ಪಾಯಸ ಊದ್ರು. ಅವ್ನು ಸತ್ತೋಲಿಲ್ಲ ಕಲಲೆ ಅಂತ ಬಿಟ್ಬಿಟ್ಟು ಬಾಕಿ ಕುಡ್ಕೊಂಡು ಹೋದ್ರು. ಯಾವಾಗ ಅರ್ಧ ತಪ್ಪಲೆ ಕುಡ್ದಾಗ ಗ್ಯಾನ್ ತಪ್ಪಿದೋದ. ಸಂಜೆ 5 ಗಂಟೆಗೆ ಎಚ್ಚರ ಆಯಿತು. ಮೈಕೈ ಉದ್ರಕ ಊರೊಳಗೆ ಬಂದ. ಪೂಜಾರಪ್ಪ ಸಿಕ್ತ, ಮಗ ಪೈಸಾ ಕುಡ್ದಪ್ಪ ಅಂದ್ರು. ಅವನಂದ, ನಿನ್ನ ಪಾದ್ವೇ ಗತಿ ಕಣಪ್ಪ, ಊರೊಳಗಿದ್ದೀರ ಒಂದು ಲೋಟ ಕುಡ್ಬಿಡ್ತಿ ಅಪ್ಕಿರ್ತಿದ್ದೆ ಕಣಪ್ಪ, ನಿನ್ನ ಮೇಲೆ ಹಠ ಮಾಡ್ಕೊಂಡು ಹೋಗಿ ಒಂದು ತಪ್ಪಲೆ ಕುಡ್ಕ ಬಂದಂಗೆ ಆಯ್ತು ಕಣ ಪುಣ್ಯಾತ್ಮ. ಅಪ್ಪ ನಿನಗಿಂಟು ನಿನ್ನ ಆಂಜನೇಯ ಸ್ಟ್ರಾಂಗ್ ಆಗ ಅವನ್ಕೊಂಬಿಡು ಪೂಜಾರಪ್ಪ ಅಂದ ಅವನು. ಅದು ಆಂಜನೇಯ ಮಾಡಿದ್ದೋ ಕಾಕತಾಳಿ ಅನ್ನೋ ನನಗೆ ಗೊತ್ತಿಲ್ಲ. ಯಾರಾದರೂ ಒಬ್ರು ಒಂದು ನಂಬಿಕೆ ಇಟ್ಟರೆ ನಾವು ಯಾಕ್ರಿ ಅದನ್ನು ತುಂಬ ಕೀಳಕ್ಕೆ ಕಾಣಬೇಕು? ಯಾರೊಬ್ರು ದೇವ್ರ ಪೂಜೆ ಮಾಡ್ತಾನೆ, ಆ ಮಾಡೋ ಪೂಜೆ ತಪ್ಪಿದ್ರೆ ಹೇಳ್ಬೇಕು, ಹಿಂಗೆ ಮಾಡು ಸರೋಗ್ತದೆ, ಮೂಢನಂಬಿಕೆ ಇಟ್ಕೋಬೇಡ, ನಂಬಿಕೆ ಇಟ್ಕೋ ಅಂತ ಹೇಳ್ಬೇಕೆ ಹೊರ್ತು ನೀನು ಯಾರನ್ನೂ ನಂಬೇಡ, ಆ ದೇವರು ಇಲ್ಲ ಈ ದೇವರು ಇಲ್ಲ. ಒಂದು ದೇವರು ಅಂತ ಕಟ್ಟಿಟ್ಟಿರುತ್ತಕಲ್ವ ನಾವು ಅಷ್ಟೋ ಎಷ್ಟೋ ಭಯಭಕ್ತಿಲಿ ಬದುಕ್ತಿರೋದು. ನಮ್ಮ ಗ್ರಾಮದಲ್ಲಿ ಅಮ್ಮ ಅವಳೆ, ಪಟ್ಲದಮ್ಮ ಅವಳೆ, ಮಾರಮ್ಮ ಅವಳೆ, ಹಿರಿಯಮ್ಮ ಅವಳೆ, ಉಚ್ಚಮ್ಮ ತಾಯಿ ಅವಳೆ, ಅಯ್ಯೋ ಮಾಸ್ತಮ್ಮನ ದೇವಸ್ಥಾನ ಅದೇ ಬುಟ್ಟಳ ತಾಯಿ ಅನ್ನೋ ನಂಬಿಕೆಗೆ ನಾವೆಲ್ಲ ಸ್ವಲ್ಪ ಭಯ ಭಕ್ತಿಲಿ ಬಾಳ್ತೀವಿ ಬಂಧುಗಳೇ. ಆ ದೈವಭಕ್ತಿ ಇರಲಿ. ಇವತ್ತು.